ನನ್ನ ಪ್ರೀತಿಯ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು SP Nayak. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 19 ಜುಲೈ 2024, ಶುಕ್ರವಾರ. ಇವತ್ತಿನ ಶುಭೋದಯ ವಿಶೇಷ, ವಿಭಿನ್ನ ಮತ್ತು ಎಲ್ಲರೂ ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದಂಥ ವಿಷಯ ಇದು. ಅದೇನಪ್ಪ ಅಂದರೆ, ಜೀವನದಲ್ಲಿ ಸುಖ, ಸಂತೋಷ ಮತ್ತು ನೆಮ್ಮದಿ ಇರಬೇಕಾದರೆ ನಾವು ನಿರೀಕ್ಷೆ, ಹಠ ಮತ್ತು ಕೋಪ ಇವುಗಳಿಂದ ದೂರ ಇರಲೇಬೇಕು ಎನ್ನುತ್ತೆ ನನ್ನ ಅನುಭವದ ಮಾತು. ಯಾಕೆ ಅಂತೀರಾ? ನಿರೀಕ್ಷೆ ನಮ್ಮ ನೆಮ್ಮದಿಯನ್ನು ಕೆಡಿಸುತ್ತದೆ, ಹಠ ಜೀವನವನ್ನು ನಾಶಗೊಳಿಸುತ್ತದೆ, ಹಾಗೆಯೇ ಕೋಪ ನಮ್ಮ ಸರ್ವಸ್ವವನ್ನು ಕಳೆದು ಬಿಡುತ್ತದೆ ಎನ್ನುವುದರಲ್ಲಿ ಅನುಮಾನವೇ ಇಲ್ಲ. ಅದಕ್ಕಾಗಿ ನಿರೀಕ್ಷೆ ಬಿಟ್ಟರೆ ನೆಮ್ಮದಿಯಿಂದ ಜೀವನ ಮಾಡಬಹುದು, ಹಾಗೆಯೇ ಹಠ ಬಿಟ್ಟರೆ ನಾವು ಸಂತೋಷವಾಗಿರ್ಬೋದು ಮತ್ತು ಕೋಪ ಬಿಟ್ಟರೆ ನಮಗೆ ಎಲ್ಲರೂ ನಮ್ಮವರ ಹಾಗೆ ನಮ್ಮ ಜೊತೆ ಇರ್ತಾರೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಒಮ್ಮೆ ಇದನ್ನು ನೀವು ಪ್ರಯತ್ನ ಮಾಡಿ ಹಾಗೂ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೋಡಿ, ಯಾವಾಗ ಗೊತ್ತಾಗುತ್ತೆ. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ ಹಂಚ್ಕೊಳ್ಳಿ. ಧನ್ಯವಾದಗಳು.